ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ ವಿಪರೀತ ರಾಜಯೋಗ ಪಾರ್ಟ್ ಟು. ನಾನು ಹಳೆ ಎಪಿಸೋಡಲ್ಲಿ ಪಾರ್ಟ್ ಒನ್ ಅಲ್ಲಿ ವಿಪರೀತ ರಾಜಯೋಗ ಯಾವ ರೀತಿ ಸಂಭವಿಸುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಪಾರ್ಟ್ ಟೂ ಅಲ್ಲಿ ಅದೇ ಎಕ್ಸ್ಟೆನ್ಷನ್, ಅದ್ರ ಮುಂದುವರಿದ ಭಾಗ. ಇನ್ನ ಕೆಲವೊಬ್ರಿಗೆ ಕನ್ಫ್ಯೂಷನ್ಸ್ ಇದೆ, ಅದು ಚಂದ್ರದಿಂದ ನೋಡ್ಬೇಕಾ ಲಗ್ನದಿಂದ ನೋಡ್ಬೇಕಾ, ಅದೆಲ್ಲ ಇವತ್ತು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಹಿಂಗೆ ವಿಪರೀತ ರಾಜಯೋಗ ಪಾರ್ಟ್ ಟೂ ಅಲ್ಲಿ ನಾವು ತಿಳಿಸ್ ತಿಳ್ಕೊಬೋದು ಅಂತ. ಮೊದಲನೇದಾಗಿ ನಾವು ಯಾವುದೇ ಒಂದು ಯೋಗನ ಲಗ್ನದಿಂದ ನೋಡ್ಬೇಕಾಗುತ್ತೆ, ಚಂದ್ರದಿಂದ ನೋಡೋ ಅವಶ್ಯಕತೆ ಇಲ್ಲ. ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಚ ಲಗ್ನದಿಂದ ಬರ್ದೇ ಬರ್ದೇ ಇದ್ರೆ ಯೋಗ ಚಂದ್ರನಿಂದ ನೋಡಿ ಅಂತ ಹೇಳ್ತಾರೆ. ಆ ರೀತಿ ಅಲ್ಲ, ಯಾವುದೇ ಒಂದು ಯೋಗ ನಮ್ಗೆ ಅದು ಸಿಗ್ಬೇಕು ಫಲ ಅಂತ ನಾವು ನೋಡೋದಾದ್ರೆ ಲಗ್ನದಿಂದಾನೇ ಕೌಂಟ್ ಆಗ್ಬೇಕು. ಒಂದನೇ ಮನೆ ಲಗ್ನ ಫಸ್ಟ್ ಇದನ್ನು ತಿಳ್ಕೊಬೇಕು ನೀವು. ಲಗ್ನದಿಂದಾನೇ ನಿಮ್ದು ಯೋಗಗಳು ಕ್ಯಾಲ್ಕುಲೇಟ್ ಮಾಡ್ಬೇಕಾಗುತ್ತೆ. ಲಗ್ನದಿಂದಾನೇ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ನಾನು ಹಳೆ ಎಪಿಸೋಡಲ್ಲಿ ಆರನೇ ಅಧಿಪತಿ ಎಂಟರಲ್ಲಿ ಅಥವಾ ಎಂಟನೇ ಅಧಿಪತಿ ಆರರಲ್ಲಿ ಅಥವಾ ಎಂಟನೇ ಅಧಿಪತಿ ಹನ್ನೆರಡರಲ್ಲಿ, ಹನ್ನೆರಡನೇ ಅಧಿಪತಿ ಎಂಟರಲ್ಲಿ, ಹನ್ನೆರಡನೇ ಅಧಿಪತಿ ಆರರಲ್ಲಿ, ಆರನೇ ಅಧಿಪತಿ ಎಂಟರಲ್ಲಿ, ಈ ರೀತಿ ಫಸ್ಟ್ ಎಪಿಸೋಡ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಸೆಕೆಂಡ್ ಎಪಿಸೋಡ್ ಅಲ್ಲಿ ಆರನೇ ಅಧಿಪತಿ ಆರರಲ್ಲಿ ನೋಡಿ. ಈಗ ನಿಮ್ದು ಮೇಷ ಲಗ್ನ ಆಗಿರುತ್ತೆ ಅನ್ಕೊಳ್ಳಿ. ಆರನೇ ಅಧಿಪತಿ ಇಲ್ಲಿ ಕನ್ಯಾ ರಾಶಿ ಬುಧ, ಅದ್ರ ಅಧಿಪತಿ ಬಂದು ಬುಧ ಅಲ್ಲೇ ಇದ್ರೆ ವಿಪರೀತ ರಾಜಯೋಗ. ಬುಧ ಬಂದು ಅವ್ರ ಮನೆ ಅಲ್ಲೇ ಇದ್ರೆ ಅದು ಕೂಡ ವಿಪರೀತ ರಾಜಯೋಗ ಆಗುತ್ತೆ. ಮತ್ತೆ ಎಂಟನೇ ಅಧಿಪತಿ ಎಂಟನೇ ಅಧಿಪತಿ ಎಂಟರಲ್ಲಿ ಇಲ್ಲಿ ಕುಜ, ವೃಶ್ಚಿಕ ರಾಶಿಯಲ್ಲಿ ಕುಜ ಅಧಿಪತಿ, ಕುಜನು ಅಲ್ಲೇ ಇದ್ರೆ ಅದು ವಿಪರೀತ ರಾಜಯೋಗ ಆಗುತ್ತೆ. ಮತ್ತು ಹನ್ನೆರಡನೇ ಅಧಿಪತಿ ಹನ್ನೆರಡರಲ್ಲಿ ಗುರು ಆ, ಮೀನದಲ್ಲಿ ಅವರ ಮನೆ, ಅವರು ಅಲ್ಲೇ ಇದ್ರೆ ಗುರು ವಿಪರೀತ ರಾಜಯೋಗ ಆಗುವಂಥದ್ದು. ಇದು ನಾನು ಮೇಷ ಲಗ್ನಕ್ಕೆ ಹೇಳಿದ್ದು. ಹಿಂಗೆ ನಿಮ್ಗೆ ವೃಷಭ ಲಗ್ನ ಆದ್ರೆ ಅಲ್ಲಿಂದ ಆರನೇ ಮನೆ ಕೌಂಟ್ ಮಾಡ್ಬೇಕಾಗುತ್ತೆ. ಅಲ್ಲಿ ಆ ಮನೆಗೆ ಅದು ಅದೇ ಜಾಗದಲ್ಲಿ ಇದ್ರೆ ವಿಪರೀತ ರಾಜಯೋಗ ಆಗುತ್ತೆ. ಇಲ್ಲಿ ಕನ್ಫ್ಯೂಷನ್ಸ್ ಏನಪ್ಪಾ ಅಂದ್ರೆ ಚಂದ್ರನಿಂದ ತಗೊಳ್ಳೋದಕ್ಕೆ ಎಷ್ಟೊಂದ್ ಜನ ಕನ್ಫ್ಯೂಷನ್, ಚಂದ್ರನಿಂದ ತಗೊಳ್ಳ ಲಗ್ನದಿಂದ. ಫಸ್ಟ್ ನೀವು ಲಗ್ನ ನೋಡ್ಕೊಳ್ಳಿ, ಲಗ್ನನೇ ಇಂಪಾರ್ಟೆಂಟ್. ಲಗ್ನ ನೋಡ್ಕೊಂಡು ಆಮೇಲೆ ಇಲ್ಲಿ ಈ ರೀತಿ ಕ್ಯಾಲ್ಕುಲೇಷನ್ಸ್ ಮಾಡ್ಬೇಕಾಗುತ್ತೆ. ಆರರಿಂದ ಎಂಟು, ಎಂಟರಿಂದ ಹನ್ನೆರಡು, ಮತ್ತೆ ಆರನೇ ಅಧಿಪತಿ ಆರರಲ್ಲಿ, ಎಂಟನೇ ಅಧಿಪತಿ ಎಂಟರಲ್ಲಿ, ಹನ್ನೆರಡನೇ ಅಧಿಪತಿ ಹನ್ನೆರಡರಲ್ಲಿ. ಇನ್ನೊಂದು, ಇದು ಎರಡನೇ ವಿಚಾರ. ಮೂರನೇ ವಿಚಾರ ಏನಪ್ಪಾ ಅಂದ್ರೆ ಇದು ಲಗ್ನಾಧಿಪತಿ ಲಗ್ನದ ಲಗ್ನದಲ್ಲಿ ಲಗ್ನದಲ್ಲಿ, ಲಗ್ನಾಧಿಪತಿ ಲಗ್ನದಲ್ಲಿ, ಕುಜ ಏನಾದ್ರೂ ಲಗ್ನದಲ್ಲೇ ಅದು ಅಷ್ಟೇ ವಿಪರೀತ ರಾಜಯೋಗ ತಡು ತಗೊಂಡ್ಬರುತ್ತೆ ನಮ್ಮ ಜೀವನಗಳಲ್ಲಿ. ಮತ್ತೆ ಲಗ್ನಾಧಿಪತಿ ಏನಾದ್ರೂ ಒಂಬತ್ತನೇ ಮನೆಗೆ ಹೋದ್ರೆ ಅದು ಕೂಡ ಅಷ್ಟೇ ವಿಪರೀತ ರಾಜಯೋಗ ನಮ್ಮ ಜೀವನಗಳಲ್ಲಿ ತಂದ್ಕೊಡುತ್ತೆ. ಮತ್ತೆ ಲಗ್ನಾಧಿಪತಿ ಕುಜ ಏನಾದ್ರೂ ಹತ್ತನೇ ಮನೆಗೆ ಹೋದ್ರೆ ಅದು ಕೂಡ ವಿಪರೀತ ರಾಜಯೋಗ ನಮ್ಮ ಜೀವನದಲ್ಲಿ ಸಂಭವಿಸುತ್ತೆ. ಇದೆಲ್ಲ ಪ್ಯಾರಾಮೀಟರ್ಸ್ ನಮಗೆ ವಿಪರೀತ ರಾಜಯೋಗ ಯಾವ ರೀತಿ ಆಗುತ್ತೆ ನಮ್ಮ ಜಾತಕದಲ್ಲಿ ಅಂತ ಕಂಡಿಡ್ಕೋಬಹುದು, ನಾವೇ ಸುಲಭವಾಗಿ ಕಂಡಿಡ್ಕೋಬಹುದು. ಬಟ್ ನಾವು ದಶಾಭುಕ್ತಿಗಳು, ದಶಾಭುಕ್ತಿಗಳಲ್ಲಿ ನಮ್ಗೆ ಏನ್ ಪ್ರೆಸೆಂಟ್ ನಡೀತಾ ಇದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಆರನೇ ಅಧಿಪತಿ ಎಲ್ಲಿದ್ದಾರೆ ಅನ್ನೋದು ನಾವು ಚೆಕ್ ಮಾಡ್ಬೇಕಾಗುತ್ತೆ. ಎಂಟನೇ ಅಧಿಪತಿ ಎಲ್ಲಿ ಕೂತ್ಕೊಂಡು ನಮ್ದು ದಶಾ ಯಾವ್ದು ನಡೀತಾ ಇದೆ, ಅದರಲ್ಲಿ ಸಬ್ಲಾರ್ಡು ನಕ್ಷತ್ರ ಎಲ್ಲ ನಾವು ನೋಡ್ತೀವಿ, ಅಲ್ಲಿ ಏನ್ ಪ್ಲೇಸ್ಮೆಂಟ್ಸ್ ತಗೊಂಡಿದೆ ಅಂತ ನೋಡ್ಬೇಕಾಗುತ್ತೆ. ಮತ್ತೆ ಎಂಟನೇ ಅಧಿಪತಿ, ಆರು ಎಂಟು ಹನ್ನೆರಡನೇ ಅಧಿಪತಿಗಳು ಎಲ್ಲಿದ್ದಾರೆ, ಮತ್ತೆ ನಮ್ಗೆ ಈಗ ಪ್ರೆಸೆಂಟು ದಶ ಏನ್ ನಡೀತಾ ಇದೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ದಶನೇ ನಡೆಯಲ್ಲ, ಆ ನನ್ಗೆ ವಿಪರೀತ ರಾಜಯೋಗ ಬಂದಿಲ್ಲ, ನನ್ಗೆ ಸಮಸ್ಯೆ ಇದೆ ಅಂತ ಹೇಳ್ತಿರ್ತಾರೆ. ನಾವು ಫಸ್ಟ್ ನೋಡ್ಬೇಕಾಗಿರುವಂತದ್ದು ನಮ್ಮ ದಶ ಯಾವ್ದು ನಡೀತಾ ಇದೆ, ಮತ್ತೆ ಆರು ಎಂಟು ಹನ್ನೆರಡನೇ ಅಧಿಪತಿಗಳು ಎಲ್ಲಿದ್ದಾರೆ, ಮತ್ತೆ ನಾವು ಲಗ್ನದಿಂದ ಕೌಂಟ್ ಮಾಡಿದೀವ, ಮತ್ತೆ ಆರನೇ ಅಧಿಪತಿ ಆರರಲ್ಲಿದ್ದಾರ, ಎಂಟನೇ ಅಧಿಪತಿ ಎಂಟರಲ್ಲಿದ್ದಾರ, ಮತ್ತು ಹನ್ನೆರಡನೇ ಅಧಿಪತಿ ಹನ್ನೆರಡರಲ್ಲಿದ್ದಾರ. ಇದಿಷ್ಟು ನಾವು ನೋಡ್ಕೊಂಡ್ರೆ ವಿಪರೀತ ರಾಜಯೋಗ ಇರುವಂತದ್ದು. ಮತ್ತೆ ಇಷ್ಟು ಇರ್ಬೇಕಾ? ಖಂಡಿತ ಇರಕ್ ಸಾಧ್ಯ ಇಲ್ಲ. ಯಾವ್ದಾದ್ರು ಒಂದಿರುತ್ತೆ ಮನುಷ್ಯನ್ಗೆ, ಯಾವ್ದಾದ್ರು ಒಂದ್ ಪ್ಯಾರಾಮೀಟರ್ ಇರುತ್ತೆ, ಆ ದಶಾಭುಕ್ತಿ ಬಂದಾಗ ಅವ್ನಿಗೆ ಹೆಲ್ಪ್ ಮಾಡುತ್ತೆ. ಅದನ್ನ ನೀವು ತಿಳ್ಕೊಳ್ಬೇಕಾಗುತ್ತೆ. ಆ ಎಲ್ಲಾನು ಇರಕ್ಕೆ ಸಾಧ್ಯನೇ ಇಲ್ಲ. ಯಾವ್ದಾದ್ರು ಒಂದಿರುತ್ತೆ ಜಾತಕದಲ್ಲಿ. ಆರನೇ ಅಧಿಪತಿ ಆರಲ್ಲಿರುತ್ತೆ, ಎಂಟನೇ ಅಧಿಪತಿ ಎಂಟರಲ್ಲಿ ಇರ್ತಾರೆ, ಅಥವಾ ಹನ್ನೆರಡನೇ ಅಧಿಪತಿ ಹನ್ನೆರಡು, ಅಥವಾ ಎಕ್ಸ್ಚೇಂಜ್ ಆದ್ರೂ ಆಗಿರುವಂತದ್ದು. ಆರನೇ ಆರರಿಂದ ಎಂಟಕ್ಕೆ ಹೋಗಿರೋದು, ಎಂಟನೇ ಅಧಿಪತಿ ಆರಕ್ಕೆ ಬಂದಿರೋದು, ಈ ರೀತಿ ಆದ್ರೂ ಯಾವ್ದಾದ್ರು ಒಂದಾದ್ರೆ ಸಾಕು, ನಿಮ್ಗೆ ವಿಪರೀತ ರಾಜಯೋಗ ಜಾತಕದಲ್ಲಿ ಸಂಭವಿಸಿರುತ್ತೆ. ಇದು ದಶಾಭುಕ್ತಿಗಳು ಬಂದಾಗ ನಮ್ಗೆ ಫಲ ಸಿಗುವಂಥದ್ದು. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್, ನಮ್ಗೆ ವಿಪರೀತ ರಾಜಯೋಗ ಇದೆ, ಫಲ ಇಲ್ಲ, ನಮ್ಗೆ ಸಮಸ್ಯೆ ಅಂತ ಅಂತಿರ್ತಿರಲ್ಲ, ಇದು ನಿಮ್ಗೆ ದಶಾಭುಕ್ತಿ ಬಂದಾಗ ವಿಪರೀತ ರಾಜಯೋಗ ಆಕ್ಟಿವೇಟ್ ಆಗುತ್ತೆ. ಇನ್ನ ಕೆಲವರಿಗೆ ಏನಾಗಿದೆ ಅಂದ್ರೆ, ನಮ್ಗೆ ಐದನೇ ಅಧಿಪತಿಯಲ್ಲಿ ರಾಹು ಕೂತ್ಕೊಂಡ್ರೆ ಮಕ್ಕಳಾಗಲ್ವಾ, ಮತ್ತೆ ಏಳನೇ ಮನೆಯಲ್ಲಿ ಆ ರಾಹು ಕೂತ್ಕೊಂಡ್ರೆ ಮಕ್ಕಳಾಗಲ್ವಾ, ಈ ರೀತಿ ಮದುವೆ ಆಗಲ್ವಾ ಅಂತೆಲ್ಲ ಕನ್ಫ್ಯೂಷನ್ಸ್ ಇದೆ. ಆ ರೀತಿ ಜಾತಕದಲ್ಲಿ ಯಾವುದೇ ರೀತಿ ಇಲ್ಲ. ಗ್ರಹಗಳು ಹನ್ನೆರಡು ಮನೆಗಳಲ್ಲಿ ಎಲ್ಲಾದ್ರೂ ಕೂತ್ಕೊಳ್ಳಿ, ಅದ್ರ ಫಲ ಅಂತೂ ಖಂಡಿತ ಕೊಡುತ್ತೆ. ನಿಮ್ಗೆ ಐದನೇ ಅಧಿಪತಿ ಯಾವ ಗ್ರಹ ಕೂತಿದೆ, ಐದನೇ ಮನೆಯಲ್ಲಿ ಯಾವ ಗ್ರಹ ಕೂತಿದೆ, ಅದ್ರ ದಶಾಭುಕ್ತಿ ಬಂದಾಗ ಅಥವಾ ನಕ್ಷತ್ರದಲ್ಲಿ ಬಂದಾಗ ಅಥವಾ ಸಬ್ಲಾರ್ಡಲ್ಲಿ ಬಂದಾಗ ನಿಮ್ಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ರಾಹುನೇ ನಿಮ್ಗೆ ಮಗು ಕೊಡುವಂತದ್ದು. ಏಳನೇ ಮನೇಲಿ ಕೂತ್ಕೊಂಡ್ರೆ ರಾಹುನೇ ನಿಮ್ಗೆ ಮದುವೆ ಕೊಡುವಂಥದ್ದು. ಈ ರೀತಿ ಸ್ಥಾನ ಇರುತ್ತೆ. ಹತ್ತನೇ ಮನೆ ಇದ್ರೆ ಅದೇ ನಿಮ್ಗೆ ಜಾಬ್ ಆಪರ್ಚುನಿಟಿ ಸಿಗುತ್ತೆ, ಕೆಲಸ ಸಿಗುತ್ತೆ. ಈ ರೀತಿ ಎಲ್ಲ ಗ್ರಹಗಳು ಆ ದಶಾಭುಕ್ತಿ ಬಂದಾಗ ಅದು ಫಲ ಕೊಡುತ್ತೆ. ನಾವು ಅಲ್ಲಿ ಕೂತ್ಕೊಂಡಿದೆ, ಇಲ್ಲಿ ಕೂತ್ಕೊಂಡಿದೆ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳ್ಕೊಳ್ಳೋದ್ರಿಂದ ನಮ್ಗೆ ನಾವೇ ಡಿಮೋಟಿವೇಟ್ ಮಾಡ್ಕೊಳ್ಳೋಂಗೆ, ಯಾವಾಗ್ಲೂ ಡಿಸಪಾಯಿಂಟ್ ಮಾಡ್ಕೊಂಡಂಗೆ, ಓ ಅಲ್ಲಿ ಕೂತ್ಕೊಂಡಿದ್ಯಾ ಆಗಲ್ಲ, ಇಲ್ಲಿ ಕೂತ್ಬಿಟ್ಟಿದೆ, ಖಂಡಿತ ಇಲ್ಲ. ಯಾವಾಗ್ಲೂ ನಮ್ಮ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಜ್ಯೋತಿಷ್ಯ ಶಾಸ್ತ್ರ ಇದೇನ ಇಂಡಿಕೇಶನ್ಸ್ ಯಾವಾಗ ಬರುತ್ತೆ ಜೀವನಗಳಲ್ಲಿ, ಕಷ್ಟ ಯಾವಾಗ ಬರುತ್ತೆ, ದುಃಖ ಯಾವಾಗ ಬರುತ್ತೆ, ನಮ್ಗೆ ಕಷ್ಟದ ದಿನಗಳು ಎಲ್ಲಿ ತನಕ ಅಂತ ಕೇಳ್ತಾರಲ್ಲ, ಅದನ್ನ ಜ್ಯೋತಿಷ್ಯದಲ್ಲಿ ನೋಡ್ಕೋಬಹುದು. ಬಟ್ ಜ್ಯೋತಿಷ್ಯನೇ ಬಂದು ಲೈಫ್ನ ಚೇಂಜ್ ಮಾಡ್ಬಿಡಲ್ಲ. ಆಗ್ಲೇ ಹೇಳ್ದಂಗೆ ಒಬ್ಬ ಮನುಷ್ಯ ಅವನು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅವ್ನ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕಾಗುತ್ತೆ. ಈ ಜ್ಯೋತಿಷ್ಯ ಇಂಡಿಕೇಶನ್ಸ್ ಮಾಡುತ್ತೆ, ಎಲ್ಲಿ ತನಕ ನಿನ್ಗೆ ಆ, ಒಳ್ಳೆ ಫಲ ಸಿಗುತ್ತೆ, ಎಲ್ಲಿ ನಿಂಗೆ ಕೆಟ್ಟ ಫಲ ಸಿಗುತ್ತೆ ಅನ್ನೋದು ಜ್ಯೋತಿಷ್ಯ ಇಂಡಿಕೇಟ್ ಮಾಡುತ್ತೆ. ಇಷ್ಟು ವಿಪರೀತ ರಾಜಯೋಗ ಪಾರ್ಟ್ ಒನ್ ಅಲ್ಲೂ ಹೇಳಿದ್ದೀನಿ, ಪಾರ್ಟ್ ಟೂ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ. ಇದನ್ನ ನೋಡ್ಕೊಂಡು ನಿಮ್ಗೂ ವಿಪರೀತ ರಾಜಯೋಗ ಇದೆಯಾ ಅಂತ ನೋಡ್ಕೋಬಹುದು. ಈ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಅವ್ರಿಗೂ ಸೆಂಡ್ ಮಾಡಿ. Thank you.